Hello everyone, good morning and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಕೂಡ ರೆಡಿ ಮಾಡಿ ಅವಳಿಗೂ ಕೂಡ ಟಿಫನ್ ಮಾಡಿಸಿ ಸ್ಕೂಲಿಗೆ ಬಿಡೋಣ ಅಂತ ಹೋಗ್ತಾ ಇದ್ದೀವಿ. Because ಯಾವಾಗಲೂ ಹಸ್ಬೆಂಡೇ ಹೋಗಿ ಬಿಟ್ಬಿಟ್ಟು ಬರ್ತಾರೆ. ಬಟ್ ಇವತ್ತು ರೈಸ್ ತೊಗೊಂಬರ್ಬೇಕಾಯ್ತು, ರೈಸ್ ಖಾಲಿಯಾಗಿತ್ತು. ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. Because ಅವ್ರು ತೊಗೊಂಬಂದರೆ ಸೊ ಚೆನ್ನಾಗಿರೋದು ತೊಗೊಂಬರಲ್ಲ. ಹಾಗಾಗಿ ನೋಡಿ, ಆದ್ಯ ಇವತ್ತು ಸ್ಪೀಚ್ ಇತ್ತು ಅವಳಿಗೆ ಬೆಂಗಳೂರು ಬಗ್ಗೆ. ಸೊ ಬ್ಯಾಂಗ್ಳೂರ್ ಬಗ್ಗೆ ಬಂದಿತ್ತು ಅವಳಿಗೆ ಸ್ಪೀಚು. ಅದು ಪಾಯಿಂಟ್ಸ್ ನಾನು ಹೇಳ್ಕೊಟ್ಟಿದ್ದೆ ಅಲ್ವಾ. ಸೊ ಆಟೋದಲ್ಲಿ ಹೋಗ್ಬೇಕಾದ್ರೂ ಸಹ ಅದ್ರ ಬಗ್ಗೆನೇ ಪ್ರಾಕ್ಟೀಸ್ ಮಾಡ್ತಿದ್ಲು. ಸೊ ಈಗಿನ ಮಕ್ಕಳು ತುಂಬಾ ಡೆಡಿಕೇಶನ್, ಎಸ್ಪೆಷಲಿ ನನ್ನ ಮಗಳು ತುಂಬಾ ಇಂಟ್ರೆಸ್ಟ್ ಅವಳಿಗೆ ಈ ಥರ ಹೊಸ ವಿಷಯ ಕಲಿಯೋದಕ್ಕೆ. ಸೊ ಇನ್ನು ಸ್ಕೂಲ್ ಹತ್ರ ಹೋಗಿ ಹಸ್ಬೆಂಡ್ ಬಿಟ್ಬಿಟ್ಟು ಬಂದರು. ಸೊ ಇನ್ನು ರೈಸ್ ಖಾಲಿಯಾಗಿತ್ತು ಅಂತ ಹೇಳ್ದೆ ಅಲ್ವಾ. ಸೊ ಹಾಗಾಗಿ ತೊಗೊಂಬರೋಕ್ಕೆ ಹೋಗ್ತಾ ಇದ್ದೀವಿ. Because husband ನಮ್ಮ ಅತ್ತೆ ಮನೆ ಹತ್ರ ತೊಗೊಂಬರ್ತಾರೆ ಯಾವಾಗಲೂ, ರೈಸು ಚೆನ್ನಾಗಿ ಕೊಡ್ತಾರೆ. ಬುಲೆಟ್ ರೈಸ್ ನಾವು ಯೂಸ್ ಮಾಡೋದು. ಸೊ ಇವಾಗ ಹೋಗೋಕ್ಕಾಗಲ್ಲ, ಬೆಳಗ್ಗೆನೇ ಅಂಗಡಿ ತೆಗ್ದಿರಲ್ಲ, ಮತ್ತು ಡ್ಯೂಟಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕೆ ಜಿನೋ ಎರಡು ಕೆ ಜಿನೋ ತೊಗೊಂಡಿರು, ನಾನು ಬರಬೇಕಾದ್ರೆ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸರಿ ಯಾವುದೋ ಒಂದು ರೈಸ್ ಒಂದು ಕೆ ಜಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ ಅರವತ್ತಾರು ರೂಪಾಯಿಂದು. ಸೊ ಅದಕ್ಕೆ ನಾನು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಮ್ಮ ಹೇಳಿದರು, ಅಕ್ಕಿ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಾನು ಟೆಸ್ಟ್ ಮಾಡಿ ತೊಗೊಂಡೆ. ಸೊ ಅವ್ರೇನು ಎಲ್ಲ ಅಕ್ಕಿನೂ ಟೆಸ್ಟ್ ಮಾಡ್ತಾ ಇದೆಯಾ ಅಂತ ಹೇಳ್ತಿದ್ರು ಅಂಗಡಿಯವ್ರು. ಆ ಥರ ಇಲ್ಲ, ಬಟ್ ಮುದ್ದೆ ಮುದ್ದೆ ಆಗಿಬಿಟ್ರೆ ಚೆನ್ನಾಗಿರಲ್ವಲ್ಲ, ಹಾಗಾಗಿ ಟೆಸ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದೆ. ಅದಾದಮೇಲೆ ತರಕಾರಿ ಕೂಡ ಖಾಲಿಯಾಗಿತ್ತು. ಬಟ್ ತರಕಾರಿ ಅಲ್ಲಿ ಏನು ಫ್ರೆಶ್ ಇರಲಿಲ್ಲ, ಹಾಗಾಗಿ ಆಲೂಗಡ್ಡೆ ಬೇಕಿತ್ತು ನನಗೆ, ಆಲೂಗಡ್ಡೆ ತೊಗೊಂಡೆ. ಸೊ ಒಂದು ಕೆ ಜಿ ಆಲೂಗಡ್ಡೆ ನಲ್ವತ್ತೈದು ರೂಪಾಯಿ ಅಂತೆ ಫ್ರೆಂಡ್ಸ್. ಅದಕ್ಕೆ ಅರ್ಧ ಕೆ ಜಿ ತೊಗೊಂಡೆ ನಾನು ಅಷ್ಟೇ, ಒಂದು ಕೆ ಜಿ ಏನು ತೊಗೊಂಡಲಿಲ್ಲ. ಇನ್ನು ಆಲೂಗಡ್ಡೆ ಎಲ್ಲ ತೊಗೊಂಡು ಹಸ್ಬೆಂಡ್ ಅಲ್ಲೇ ಬಿಟ್ಟರು ಕಾರ್ನರಲ್ಲಿ, because ಬಾಡಿಗೆ ಬಿತ್ತಂತೆ. ಅವರು ಓಲಾ ಊಬರು ಎಲ್ಲ ಓಡಿಸ್ತಾರೆ, ಹಾಗಾಗಿ ಯಾವುದೋ ಅಲ್ಲೇ ನಿಯರ್ ಬೈ ಬಾಡಿಗೆ ಬಿತ್ತು, ನೀನು ಹೋಗು ಅಂತ ಹೇಳ್ಬಿಟ್ಟು ಸೊ ಅಲ್ಲೇ ಇಳಿಸ್ಬಿಟ್ಟು ಹೋದರು. ಹಾಗಾಗಿ ನಾನು ನಡ್ಕೊಂಡು ಬರ್ತಾ ಇದ್ದೀನಿ ಮನೆಗೆ.
ಸೊ ಇವಾಗ ಅದನ್ನು ಬಿಟ್ಬಿಟ್ಟು ಬಂದು ಸೊ ಆಲೂಗಡ್ಡೆ ಮತ್ತು ರೈಸ್ ಖಾಲಿಯಾಗಿತ್ತು ಅಂತ ತೊಗೊಂಬಂದೆ. ಬರೀ ಒಂದು ಕೆ ಜಿ ಮಾತ್ರ ತೊಗೊಂಬಂದೆ. ಸೊ ಹಸ್ಬೆಂಡ್ ಸಂಜೆ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇನ್ನು ಕೆಲಸಗಳು ಹಾಗೇ ಇದೆ ಪೆಂಡಿಂಗು. ಇವಾಗೆಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕು. ಎಲ್ಲ ಅಂಗಡಿ ನೋಡಿ, ಎಲ್ಲ ಬಟ್ಟೆಗಳು, ಬೆಳಗ್ಗೆ ಪರಿಸ್ಥಿತಿ ಹೆಂಗಿದೆ, ಎಲ್ಲಂದ್ರೆ ಹಂಗೆ ಹಾಕ್ಬಿಟ್ಟು ಹೋಗಿರ್ತಾರೆ. ಸೊ ಅದನ್ನೆಲ್ಲ ಈಗ ನೀಟ್ ಮಾಡಬೇಕು, ಟಿಫನ್ ಮಾಡ್ಕೊಳ್ಬೇಕು. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸೊ ಹಸ್ಬೆಂಡು ಮತ್ತು ಆದ್ಯನಿಗೆ ಚಪಾತಿ ಮಾಡಿ ಕೊಟ್ಟು ಕಳಿಸ್ದೆ. Because chapati ಹಿಟ್ಟು ಸ್ವಲ್ಪ ಕಲಸಿರೋದ್ರಿಂದ ಅವರಿಬ್ಬರಿಗೆ ಸಾಕಾಗಿತ್ತು. ಹಾಗಾಗಿ ನಾನೀಗ ವಾಂಗಿಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಇಬ್ರಿಗಾಗಷ್ಟು ಗೊಜ್ಜು ಮಾತ್ರ ಮಾಡ್ತಿದ್ದೀನಿ. ನೀವು ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಅದಾದಮೇಲೆ ಕಡಲೆ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಕೂಡ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಒಂದು ಗಡ್ಡೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಈ ಥರ ಬದನೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರಲ್ಲಿ ನೆನೆಸಿದ್ದೆ ಆಗಲೇ. ಸೊ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು ಬದನೆಕಾಯಿ, ಅಷ್ಟು ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ಇದಕ್ಕೆ ನೀರು ಯೂಸ್ ಮಾಡಲ್ಲ. ಸೊ ಎಣ್ಣೆದಲ್ಲೇ ಬದನೆಕಾಯಿನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸೊ ಈ ಬದನೆಕಾಯಿ ಹಾಕ್ಬೇಕಾದ್ರೇ ಒಂದು ಚಿಕ್ಕ ಟೊಮೊಟೊನೂ ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದನ್ನು ಕೂಡ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಟೈಮಲ್ಲೇ ನಾನು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. Because ನಾನು ವಾಂಗಿ ಬಾತ್ ಮಾಡ್ತಾ ಇರೋದ್ರಿಂದ ಆ ಪೌಡ್ರಲ್ಲೂ ಸ್ವಲ್ಪ ಖಾರ ಇರುತ್ತೆ, ಸೊ ಅದು ಕಡಿಮೆ ಇರುತ್ತೆ. ಹಾಗಾಗಿ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. Because ನಾವು ಅನ್ನಕ್ಕೂ ಉಪ್ಪನ್ನ ಆ್ಯಡ್ ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಾಕ್ಕೊಬೇಕಾಗತ್ತೆ ಗೊಜ್ಜಿಗೆ. ಸೊ ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು, ಅಂದರೆ ಫ್ರೈ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿಟ್ಟು ಈ ಥರ ತಟ್ಟೆ ಮುಚ್ಚಿಬಿಟ್ರೆ ಸೊ ಬದನೆಕಾಯಿ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ ನೋಡಿ. ಸೊ ಈ ರೀತಿ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ ಬದನೆಕಾಯಿ. ಆವಾಗ ನಾವು ಒಂದು ಚಿಕ್ಕೇ ಚಿಕ್ಕ ಗಾತ್ರ, ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣ ನೆನೆಸಿಟ್ಟಿದ್ದೆ. ಸೊ ಆ ಹುಣ್ಸೆಹಣ್ಣು ರಸನೂ ಕೂಡ ಇವಾಗ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಒಂದು ಐದು ನಿಮಿಷ ಮುಚ್ಚಿ. ಸೊ ಇವಾಗ ಬದನೆಕಾಯಿ ಮತ್ತು ಹುಣ್ಸೆಹಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ಇದಕ್ಕೆ ಇವಾಗ ಇದಕ್ಕೆ ಎಮ್ ಟಿ ಆರ್ ವಾಂಗಿಬಾತ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಟ್ವೆಲ್ ರುಪೀಸು ಫುಲ್ಲೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ನನಗಂತೂ ವಾಂಗಿಬಾತು, ಪುಳಿಯೋಗರೆ, ಚಿತ್ರಾನ್ನ ಈ ಈ ಐಟಮ್ಸ್ ಅಂದರೆ ತುಂಬಾ ಇಷ್ಟ, ತುಂಬಾ ಇಷ್ಟಪಟ್ಟು ತಿಂತೀನಿ. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಪ್ಪೆ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಗೊಜ್ಜು ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಸೊ ಈ ಥರ ನೀವು ಟ್ರೈ ಮಾಡಿ ಮತ್ತೆ ಇನ್ನೊಂದು ದಿನವೂ ನೀವು ಮಾಡ್ಕೊತಿರ್ತೀರ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್ ವಾಂಗಿಬಾತು. ಸೊ ಇವಾಗ ಗೊಜ್ಜು ರೆಡಿಯಾಗಿದೆ. ಹಾಗೆ ಸೊ ಗೊಜ್ಜಿಗೆ ನಾನು ಅನ್ನನೇ ಮುಂಚೆನೇ ಮಾಡಿ ಇಟ್ಕೊಂಡಿದ್ದೆ. ಅನ್ನನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ನಾನು ಒಬ್ಬಳೇ ನಾನು ಟಿಫನ್ ಮಾಡೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ನೀವು ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಜಾಸ್ತಿ ಜನಕ್ಕೆ ಮಾಡಬೇಕಂದ್ರೆ ಎರಡು ಪಾಕೆಟ್ ಎಮ್ ಟಿ ಆರ್ ಪುಡಿನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ದೊಡ್ಡ ಟೊಮೊಟೊ ಮತ್ತು ಒಂದು ದೊಡ್ಡ ಈರುಳ್ಳಿ, ಇಲ್ಲಾಂದರೆ ಎರಡು ಈರುಳ್ಳಿನ ಆ್ಯಡ್ ಮಾಡ್ಕೊಂಡು ನೀವು ಗೊಜ್ಜು ಮಾಡ್ಕೊಳ್ಬೇಕಾಗತ್ತೆ. ಸೊ ತುಂಬ ಡಾರ್ಕ್ ಅನಿಸ್ತು, ಹಾಗಾಗಿ ಇನ್ನೂ ಸ್ವಲ್ಪ ಅನ್ನ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ಟಿಫನು. ನಾನಂತೂ ಹೊಟ್ಟೆ ತುಂಬ ತಿಂದೆ ಇವತ್ತು ತಿಂಡಿ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೂಡ ಮಾಡಿಕೊಡ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಬ್ರೇಕ್ಫಾಸ್ಟಿಗೆ ಈಸಿಯಾಗಿ ಕ್ವಿಕ್ಕಾಗಿ ರೆಡಿ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ವಾಂಗಿಬಾತ್ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ.
ಸೊ ಈಗ ಟೈಮ್ ಬಂದು ಒಂದು ನಲ್ವತ್ತಾಗಿದೆ. ಎಲ್ಲ ಕೆಲಸ ಫಿನಿಶ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆದೆ.
ಇವತ್ತು ರೈಸ್ ಏನು ಮಾಡಿಲ್ಲ, because ಬೆಳಗ್ಗೆ ನಾನು ವಾಂಗಿಬಾತ್ ಮಾಡಿದ್ದೆ ಅಲ್ವಾ, ಅದೇ ರೈಸ್ ಇತ್ತು. ಸೊ ಇಬ್ಬರಿಗೆ ಮತ್ತೇನಕ್ಕೆ ರೈಸ್ ಮಾಡೋದು, because already rice ಇದೆ ಅಂತ ಹೇಳಿಬಿಟ್ಟು ಅದಕ್ಕೆ ಸಾಂಬಾರು ಮಾಡಿದೆ. ಇವತ್ತು ಹೆಸರುಬೇಳೆ ಮತ್ತು ಆಲೂಗಡ್ಡೆ ಹಾಕಿ ಇಬ್ಬರಿಗೆ ಸ್ವಲ್ಪ ಸಾಂಬಾರು ಮಾಡಿದೆ. Because husband ಸಂಜೆ ಚಿಕನ್ ತೊಗೊಂಬಂದು ಕೊಡ್ತೀನಿ, ನೀವು ಇಬ್ಬರಿಗೆ ಏನು ಬೇಕೋ ಅದು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿನೇ ಇನ್ನು ಸಂಡೆಯಿಂದ ಅಮಾವಾಸ್ಯೆ ಸ್ಟಾರ್ಟ್ ಆಗಿಬಿಡುತ್ತೆ. ಶ್ರಾವಣ ನಾವು ತಿನ್ನಲ್ಲ ನಾನ್ ವೆಜ್ಜು. ಹಾಗಾಗಿ ಇವತ್ತು ತಿಂದರೆ ತಿನ್ಬೋದು. ಇನ್ನು ನಾಳೆ ಶುಕ್ರವಾರ, ನಾಳೆ ಕೂಡ ಪೂಜೆ ಮಾಡಬೇಕು, ತಿನ್ನೋಕ್ಕಾಗಲ್ಲ. ನಾಳದ್ದು ಶನಿವಾರ ಮತ್ತು ಸಂಡೇ ಅಮಾವಾಸ್ಯೆ ತಿನ್ನಂಗಿಲ್ಲ. ಹಾಗಾಗಿ ಹೆಸರುಬೇಳೆ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದೆ. ಸೊ ನಮ್ಮ ಹಸ್ಬೆಂಡ್ ಅಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ನನಗಂತೂ ತುಂಬಾ ಖುಷಿ ಎಲ್ಲದರಲ್ಲೂ ಅಷ್ಟೇ. ಇದು ಮಾಡು, ನಿನ್ನ ಕೈಯಲ್ಲಾಗುತ್ತೆ ಸೊ ಅಂತೇಳ್ಬಿಟ್ಟು ತುಂಬಾ ಸಪೋರ್ಟ್ ಮಾಡ್ತಾಯಿದ್ದಾರೆ. ಈಗಿನ ಕಾಲದಲ್ಲಿ ಸಪೋರ್ಟ್ ಮಾಡೋರೆ ತುಂಬ ಕಡಿಮೆ. ಇದು ಮಾಡಬೇಡ ಅದು ಮಾಡಬೇಡ ಅಂತ ಹೇಳೋರೇ ಜಾಸ್ತಿ. ಅಂಥದ್ರಲ್ಲಿ ನನ್ನ ಹಸ್ಬೆಂಡ್ ತುಂಬಾ ಸಪೋರ್ಟ್ ಮಾಡ್ತೀನಿ ಮಾಡ್ತಾರೆ. ಆ ವಿಷಯದಲ್ಲಿ ನಾನು ತುಂಬಾ ಲಕ್ಕಿ ಅಂತ ಹೇಳ್ಬೋದು. Because ಬೆಂಗಳೂರಲ್ಲಿ ಆಟೋ ಓಡಿಸ್ಕೊಂಡು ಬಾಡಿಗೆ ಕಟ್ಟಿ ಮಗುಗೆ ಅಷ್ಟು ದೊಡ್ಡ ಸ್ಕೂಲಲ್ಲಿ ಹಾಕಿ ಅವ್ರು ಎಷ್ಟು ಕಷ್ಟಪಡ್ತಿರ್ತಾರೆ ಅಲ್ವಾ. ಸೊ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ ಅಂತಲೇ ಕಷ್ಟಪಡೋದು. ಸೊ ನನ್ನ ತುಂಬಾ ಲಕ್ಕಿ ನನ್ನ ಹಸ್ಬೆಂಡ್ನ ಪಡೆಯೋದಕ್ಕೆ.
ಹೆಸರುಬೇಳೆ ಸಾರು ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಇದು ಮೇ ಬಿ ಒಂದೂವರೆ ಲೀಟ್ರ್ ಕುಕ್ಕರ್ ಅನಿಸುತ್ತೆ. ಹೆಸರುಬೇಳೆ ಹಾಕಿದ್ರೆ ಫುಲ್ಲು ಉಕ್ಕುತ್ತಲ್ಲ, ಹಾಗಾಗಿ ಕುಕ್ಕರ್ ಈ ರೀತಿ ಆಗಿದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರು ಕೂಡ. ಈ ಸಾಂಬಾರು ರೆಸಿಪಿ ನಿಮಗೆ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ.
ಇನ್ನು ಸಂಜೆ ಸ್ನ್ಯಾಕ್ಸ್ಗೆ ಆದ್ಯ ಒಂದು ವೀಕಿಂದ ಕೇಳ್ತಾ ಇದ್ಲು, ಫಿಂಗರ್ ಚಿಪ್ಸ್ ಮಾಡಿಕೊಡಿ ಮಮ್ಮ, ಮಾಡಿಕೊಡಿ ಮಮ್ಮ ಅಂತ. ಹಾಗಾಗಿ ಇವತ್ತು ಆಲೂಗಡ್ಡೆ ಬೆಳಗ್ಗೆ ತೊಗೊಂಬಂದೆ ಅಲ್ವಾ, ಸೊ ಕಟ್ ಮಾಡಿ ಬೇಯಿಸಿ ಇಟ್ಟಿದ್ದೀನಿ, ಅದನ್ನು ಆರಕ್ಕೆ ಇಟ್ಟಿದ್ದೀನಿ. ಈಗ ನಿಮ್ಮ ಮಕ್ಳಿಗೂ ಕೂಡ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಹೊರಗಡೆ ತಿನ್ನೋಕ್ಕಿಂತ. ಸೊ ಅದು ಯಾವ ಎಣ್ಣೆ ಯೂಸ್ ಮಾಡಿರ್ತಾರೆ, ಹೇಗೆ ಮಾಡಿರ್ತಾರೋ, ಯಾವಾಗಿಂದ ಫ್ರಿಡ್ಜಲ್ಲಿ ಸ್ಟೋರೇಜ್ ಮಾಡಿ ಆಮೇಲೆ ಫ್ರೈ ಮಾಡಿಕೊಡ್ತಾರೋ ಗೊತ್ತಿಲ್ವಲ್ಲ. ಈ ಥರ ಫ್ರೆಶ್ಶಾಗಿ ನಾವು ಆಲೂಗಡ್ಡೆ ತಂದು ಮನೇಲೇ ಮಾಡಿಕೊಟ್ರೆ ಆ ಫೀಲೇ ಬೇರೆ, ಮತ್ತು ಹೆಲ್ದಿ ಕೂಡ ಇರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಸೊ ಫಿಂಗರ್ ಚಿಪ್ಸ್ದು ವೀಡಿಯೋ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಲಾಸ್ಟಲ್ಲಿ ಹೈ ಕಾರ್ಡಲ್ಲಿ ಬರುತ್ತೆ, ಸೊ ಚೆಕ್ ಮಾಡಿ ನೀವು ಒಂದು ಸತಿ ಮಾಡಿಕೊಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Because ನನ್ನ ಹಸ್ಬೆಂಡ್ ಆಟೋ ಓಡಿಸಿ ಕಷ್ಟಪಡ್ತಿದ್ದಾರೆ. ಸೊ ಅವ್ರಿಗೇನಾದರೂ ಒಂಚೂರು ಹೆಲ್ಪ್ ಆಗಲಿ ಅಂತಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು.
ಅವ್ರು ಹತ್ತು ರೂಪಾಯಿ ದುಡಿದ್ರೆ ನಾನೊಂದು ಐದು ರೂಪಾಯಿ ದುಡ್ಡು ಕೊಟ್ಟರೆ ನನ್ನ ಕೈಯಿಂದ ಸೊ ತುಂಬಾ ಖುಷಿ ಆಗುತ್ತೆ. ಆ ಖುಷಿನ ನಾನು ನೋಡಬೇಕು ಅಂತ ಹೇಳ್ಬಿಟ್ಟೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಸೊ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ನೋಡಿ, ಒಂದು ವೀಕಿಂದ ಅದೇ ಫಿಂಗರ್ ಚಿಪ್ಸ್ ಮಾಡಿಕೊಡು ಮಮ್ಮ ಮಾಡಿಕೊಡಮ್ಮ ಅಂತ ಪಾಪ ಕೇಳ್ತಿದ್ಲ. ಹಾಗಾಗಿ ಇವತ್ತು ಸಂಜೆ ಸ್ನ್ಯಾಕ್ಸ್ಗೆ ಫಿಂಗರ್ ಚಿಪ್ಸೇ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ಚಿಕ್ಕ ಸೊ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಈಗ ಆ ನೀರನ್ನೆಲ್ಲ ಬಗ್ಸ್ಬಿಟ್ಟು ಚೆನ್ನಾಗಿ ಬಟ್ಟೆಯಲ್ಲಿ ಒಂದು ಕಾಟನ್ ಕ್ಲಾತು ಅಥವಾ ಕಾಟನ್ ವೇಲ್ ಇದ್ದರೆ ದುಪ್ಪಟ, ಸೊ ಅದರಲ್ಲಿ ನೀರನ್ನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ಒಂದು ಟೈಟ್ ಕಂಟೈನರ್ನಲ್ಲಿ ಹಾಕಿ ಒನ್ ಅವರ್ ಸ್ಟೋರೇಜ್ ಮಾಡಬೇಕಂದ್ರೆ ಫ್ರೀಝರಲ್ಲಿ ಇಟ್ಟರೆ, ಸೊ ಆಮೇಲೆ ಎತ್ಬಿಟ್ಟು ಎಣ್ಣೆಲಿ ಕರೆದ್ರೆ ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗಿ ಬರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ, ತುಂಬಾ ಖುಷಿ ಪಟ್ಟು ತಿಂತಾರೆ. ಇದ್ರ ಜೊತೆಗೆ ಟೊಮೊಟೊ ಕೆಚಪ್ ಜೊತೆ ಹಾಕ್ಕೊಟ್ಬಿಟ್ರೆ ಸೊ ಆದ್ಯಂತೂ ತುಂಬಾ ಖುಷಿಯಿಂದ ತಿಂತಾಳೆ. ನೀವು ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ. ಸೊ ಈಗ ಟೈಮ್ ಬಂದು ಟೂ ಓ ಕ್ಲಾಕ್ ಆಗಿದೆ. ಸೊ ಎಲ್ಲ ಕೆಲಸ ಫಿನಿಶ್ ಮಾಡ್ಕೊಂಡು ನಾನು ಕೂಡ ರೆಡಿ ಆಗಿದ್ದೀನಿ. Because ಇವತ್ತು ಆದ್ಯನ ಸ್ಕೂಲಲ್ಲಿ ಪ್ರಿನ್ಸಿಪಲ್ನ ಮೀಟ್ ಮಾಡಬೇಕಿತ್ತು. ಹಾಗಾಗಿ ನಾವು ಸ್ಟಾರ್ಟಿಂಗ್ ಅಡ್ಮಿಷನ್ ಮಾಡಬೇಕಾದ್ರೇ ಅವರು ಈ ಥರ ಹೇಳಿದ್ದೆ, ಈ ಥರ ಶೂಟಿಂಗ್ ಹೋಗ್ತಾಳೆ, five to six days leave ಬೇಕಾಗುತ್ತೆ ಮ್ಯಾಮ್ ಅಂತ ಹೇಳಿದ್ದೆ. ಓಕೆ, ಅದಕ್ಕೆಲ್ಲ ಓಕೆ ಅಂತ ಹೇಳಿದ್ರು. ಬಟ್ ಲೆಟ್ರ್ ತೊಗೊಂಬಂದು ಕೊಡಿ ಅಂತ ಹೇಳಿದರು. ಸೊ ನಾನು ಯಾವಾಗಲೂ ಲೆಟ್ರು ತೊಗೊಂಡೋಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಮರೆತು ಮರೆತು ಹೋಗ್ತಾಯಿದ್ದೆ. ಹಾಗಾಗಿ ಅಟ್ಲೀಸ್ಟು ಇವಾಗ ಸ್ವಲ್ಪ ನೆನಪು ಬಂತು, ಹಾಗಾಗಿ ಲೆಟ್ರು ಕೂಡ ಬರೆದಿದ್ದೀನಿ. ಸೊ ಲೆಟ್ರ್ ಕೂಡ ಬರೆದಿದ್ದೀನಿ. ಗೊತ್ತಿಲ್ಲ, ಮಧ್ಯಾಹ್ನ ಮೇಲೆ ಯಾವತ್ತೂ ನನ್ನ ಪ್ರಿನ್ಸಿಪಲ್ನ ಮೀಟ್ ಮಾಡಲಿಲ್ಲ, ಇರ್ತಾರೋ ಇಲ್ವಾ ಗೊತ್ತಿಲ್ಲ. ಇಲ್ಲಾಂದರೆ ಅವ್ರ ಕ್ಲಾಸ್ ಟೀಚರು ಇಲ್ಲಾಂದರೆ ವೈಸ್ ಪ್ರಿನ್ಸಿಪಲ್ ಇರ್ತಾರಲ್ವ, ಅವ್ರ ಹತ್ರ ಕೊಟ್ಬಿಟ್ಟು ಸಬ್ಮಿಟ್ ಮಾಡಿಬಿಟ್ಟು ಹೇಳಿ ಹೇಳ್ಬಿಟ್ಟು ಬರಬೇಕು. Because portions ಅಥವಾ ಹೋಮ್ವರ್ಕ್ ಏನೋ ಇದ್ದರೆ ವಾಟ್ಸಪ್ ಮಾಡಿ ಅಂತ ಹೇಳ್ಬಿಟ್ಟು ಬರೋಣ ಅಂತ ನಾನು ಇವತ್ತು ಟೂ ತರ್ಟಿಗೆಲ್ಲ ಹೋಗಬೇಕು. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ನಾನು ಸ್ಕೂಲ್ ಹತ್ರ ಹೋಗಿ ಬಂದು ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Because ನಾನು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ನಾನು ಗಾಡಿಯಲ್ಲಿ ಹೋಗ್ತೀನಲ್ವ, ಹಾಗಾಗಿ. ಸೊ ಒಳಗಡೆ ಅಲ್ಲಿ ಅಲೋ ಮಾಡಲ್ಲ. ಸೊ ನಾನು ಇದೆಲ್ಲ ಕೊಟ್ಬಿಟ್ಟು ಆದ್ಯನ ಕರ್ಕೊಂಬಂದು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. So ಈಗ ಆದ್ಯನ ಕೂಡ ಸ್ಕೂಲಿಂದ ಕರ್ಕೊಂಬಂದೆ. ಎಚ್ ಎಮ್ ಸಿಗಲಿಲ್ಲ ಇವತ್ತು. ಪ್ರಿನ್ಸಿಪಲಾಗಿ ಲೆಟ್ರ್ ಕೊಡಬೇಕು ಅಂತ ಹೇಳಿದ್ನಲ್ವ, ಅವ್ರು ಇರಲಿಲ್ಲ, ಎಲ್ಲೋ ಬೇರೆ ಕಡೆ ಮೀಟಿಂಗ್ ಇತ್ತಂತೆ, ಹಾಗಾಗಿ ಹೋಗಿದ್ರು. ಸೊ ಆದ್ಯನ ಕೂಡ ಕರ್ಕೊಂಬಂದು ಅವಳಿಗೂ ಕೈ ಕಾಲೆಲ್ಲ ತೊಳೆದು ಡ್ರೆಸ್ ಕೂಡ ಚೇಂಜ್ ಮಾಡಿದೆ.
ಅಮ್ಮ, ಒನ್ ಹಂಡ್ರೆಡ್ ಆ್ಯಂಡ್ ಒನ್ ಎಲ್ಲಿ ಕೊಟ್ಟಿದ್ದಾರಮ್ಮ ಈ ಸ್ಕೂಲಲ್ಲಿ?
ಹ್ಞೂ ಹಾಂ, ನಿನಗೆ ಇದು ಯು ಕೆ ಜಿಲೇ ಗೊತ್ತಲ್ಲ, ಫೈವ್ ಹಂಡ್ರೆಡ್ ತನಕ ಟೀಚ್ ಮಾಡಿದ್ರಲ್ಲ ಚಿನ್ನು, ಹೋಮ್ವರ್ಕ್ ಕೊಟ್ಟಿದ್ದಾರಾ?
ನಂಗೆ ಗೊತ್ತು, ನಂಗೆ ಗೊತ್ತು, ನಂಗೆ ಗೊತ್ತು. ಹ್ಞೂ.
ಸೊ ಈಗ ಇವಳಿಗೂ ಊಟ ಮಾಡಿಸಿ ನಾನು ಊಟ ಮಾಡಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Stay tune. So ಆದ್ಯ ಸ್ಕೂಲಿಂದ ಬಂದ್ಲಲ್ವ, ಊಟ ಮಾಡಿಸ್ತೀನಿ ಬಾ ಅಂದರೆ ಬೇಡಮ್ಮಮ್ಮ, ಮನೇಲಿ ಆಚೆ ಆದರೆ ನಾನು ತಿಂತೀನಿ ಅಂತ ಹೇಳಿದ್ಲು. ಹಾಗಾಗಿ ಆಚೆ ಕರ್ಕೊಂಬಂದು ಊಟ ಮಾಡಿಸ್ತಿದ್ದೀನಿ. ಸೊ ಆಚೆ ಕರ್ಕೊಂಬಂದು ಸ್ವಲ್ಪ ಆಟ ಆಡ್ಸ್ಕೊಂಡು ಊಟ ಮಾಡಿದ್ರೆ ಒಂದು ಸ್ವಲ್ಪ ತಿಂತಾಳೆ, ಇಲ್ಲಾಂದರೆ ಮನೇಲಂದರೆ ತಿನ್ನೋದೇ ಇಲ್ಲ. ಈವನ್ ಬಾಕ್ಸ್ ಕೂಡ ಹಾಗೆ ವಾಪಸ್ ಎತ್ಕೊಂಬಂದಿದ್ದೆಲ್ಲ. ಆಲ್ರೆಡಿ ಅವ್ರ ಕ್ಲಾಸ್ ಟೀಚರ್ಗೆ ನಾನು ಇನ್ಫಾರ್ಮ್ ಮಾಡಿದ್ದೆ. ಸ್ವಲ್ಪ ಭಯ ಇಕ್ಸಿ ಊಟ ತಿನ್ನಲ್ಲ. ಬೆಳಗ್ಗೆ ಟೈಮು ಬರೀ ಒಂದು ಗ್ಲಾಸ್ ಹಾಲು ಕುಟ್ಬಿಟ್ಟು ಹೋಗ್ತಾಳೆ, ಟಿಫನ್ ಕೂಡ ಮಾಡಲ್ಲ. ಇವತ್ತು ನೋಡಿ ಲಂಚ್ ತಿಂದಿದ್ದಾಳೆ ಚಪಾತಿ. ಸೊ ಬೆಳಗ್ಗೆ ಸ್ನ್ಯಾಕ್ಸಿಗೆ ಫ್ರೂಟ್ಸ್ ಹಾಕ್ಕೊಟ್ಟಿದ್ದೆ, ಅದನ್ನು ಹಂಗೆ ವಾಪಸ್ ತೊಗೊಂಬಂದಿದ್ದಾಳೆ, ಸ್ವಲ್ಪನೂ ಕೂಡ ತಿಂದಿಲ್ಲ. ಅಟ್ಲೀಸ್ಟ್ ಮಧ್ಯಾಹ್ನ ಆದರೂ ಹೊಟ್ಟೆ ತುಂಬ ಊಟ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಂಬಂದು ಊಟ ಮಾಡಿಸ್ತಾ ಇದ್ದೀನಿ. ಸೊ ನಮ್ಮನೆ ಹತ್ರ ಅಂತೂ ಮನೆ ಕಟ್ತಾ ಇದ್ದಾರೆ, ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ತಲೆನೋವು ಬಂದ್ಬಿಡ್ತು ಜೆ ಸಿ ಬಿ ಸೌಂಡ್ಗೆ. ನೋಡಿ ಮಣ್ಣೆಲ್ಲ ಅಲ್ಲಿ ಕಾಣ್ತಿರ್ಬೋದು. ಜೆ ಜೆ ಸಿ ಬಿ ಸೌಂಡ್ಗೆ ಒಂದು ವೀಕಿಂದ ಹೆಡ್ಡೇಕೆ ಬಂತು ಫ್ರೆಂಡ್ಸ್ ನನಗೆ.
ಸ್ಕೂಲ್ಗೆ ನೋಡಿ ಫ್ರೆಂಡ್ಸ್, ಅಷ್ಟು ಚಿಕ್ಕ ಬಾಟ್ಲಲ್ಲಿ ಫೈವ್ ಹಂಡ್ರೆಡ್ ಎಮ್ ಎಲ್ ಅನಿಸುತ್ತೆ. ಸೊ ಅದರಲ್ಲಿ ಹಾಕಿ ಕೊಟ್ಟಿರ್ತೀನಿ. ಸ್ಕೂಲಲ್ಲೂ ಕುಡಿಯಲ್ಲ, ವಾಪಸ್ ತೊಗೊಂಬರ್ತಾಳೆ. ಇಲ್ಲಿ ಮನೇಲಿ ಅದು ಬ ಚೆಲ್ಬಿಟ್ಟು ಮತ್ತು ಬಿಸಿ ಬಿಸಿ ಉಗುರು ಬೆಚ್ಚಗಿರೋ ನೀರು ಹಾಕಿ ಇಟ್ಟಿದ್ದೆ, ಯಾವಾಗ ಬೇಕಾದ್ರೆ ಅವಾಗ ಕುಡಿ ಅಂತ. ಸೊ ಅದನ್ನು ಕುಡ್ದಿಲ್ಲ. ನೀರು ಕುಡಿಬೇಕಂದ್ರೆ ಕಷ್ಟ ಇವಳಿಗೆ, ತಿನ್ನಬೇಕಂದ್ರೆ ಕಷ್ಟ. ಸೊ ಈಗ ಹೋಮ್ವರ್ಕ್ ಇತ್ತು, ಹಿಂದಿ ಮತ್ತು ಮ್ಯಾಥ್ಸ್ ಕೊಟ್ಟಿದ್ದಾರೆ ಇವತ್ತು, ಹಾಗಾಗಿ ಹೋಮ್ವರ್ಕ್ ಮಾಡ್ತಿದ್ದಾಳೆ. ಸೊ ಅವಳಿಗೂ ಕೂಡ ಸೊ ಅವಳಿಗೂ ಕೂಡ ಹೋಮ್ವರ್ಕ್ ಮಾಡಿಸ್ಬೇಕು. ಹಾಗೆ ಸ್ವಲ್ಪ ಅಂಗಡಿಗೆ ಹೋಗೋದಿದೆ, ಹೋಗಬೇಕು. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, keep supporting me, bye bye.